Hello aspirants, welcome back to India for IAS. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ. ಸೊ ನಾವಿವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಭಾರತ ಮತ್ತು ಉಕ್ರೇನ್ ನಡುವಿನ ದ್ವಿಪಕ್ಷೀಯ ಸಂಬಂಧಗಳು ಅನ್ನೋ ಒಂದು ಟಾಪಿಕ್ ಮೇಲೆ ಇತ್ತೀಚೆಗೆ ನಾವು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಯುರೋಪ್ ಪ್ರವಾಸದಲ್ಲಿ ಪೋಲೆಂಡ್ ಆಗಿರ್ಬೋದು ಅಥವಾ ಉಕ್ರೇನ್ ಆಗಿರ್ಬೋದು ಈ ರಾಷ್ಟ್ರಗಳಿಗೆ ಭೇಟಿಯನ್ನು ನೀಡಿ ಒಂದು ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಿಕೊಂಡು ಭಾರತಕ್ಕೆ ಬಂದಿದ್ದಾರೆ. ಸೊ ಆ ದೃಷ್ಟಿಯಿಂದಾಗಿ ಉಕ್ರೇನ್ಗೂ ಮತ್ತು ಭಾರತಕ್ಕೂ ಇರುವಂತಹ ಒಂದು ದ್ವಿಪಕ್ಷೀಯ ಲೈಕ್ ಏನು ಸಂಬಂಧಗಳಿದೆ ಇದ್ರ ಬಗ್ಗೆ ನಾವು ಗಮನಿಸ್ತಾ ಹೋಗೋಣ. ಮೊದಲಿಗೆ ಉಕ್ರೇನ್ ಅಂತ ಗೊತ್ತಿರೋ ನಿಮಗೆಲ್ಲ, ಉಕ್ರೇನ್ ಅಂತ ಗೊತ್ತಿರೋ ಹಾಗೆ ಯೂಶಲಿ ಅದು ಯುರೋಪ್ನ ಈಸ್ಟರ್ನ್ ಪಾರ್ಟ್ನಲ್ಲಿ ಬರುವಂತಹ, ಯುರೋಪ್ನ ಪೂರ್ವ ಭಾಗದಲ್ಲಿ ಬರುವಂತಹ ಒಂದು ರಾಷ್ಟ್ರವಾಗಿದ್ದು ಸೆಕೆಂಡ್ ಲಾರ್ಜೆಸ್ಟ್ ಯುರೋಪಿಯನ್ ಕಂಟ್ರಿ ಅಂತ ಕರಿತೀವಿ. ಅಂದರೆ ರಷ್ಯಾ ನಂತರ ಯುರೋಪ್ನಲ್ಲಿ ಎರಡನೇ ಅತಿ ದೊಡ್ಡ ರಾಷ್ಟ್ರ ಅದು ಯಾವುದು ಅಂದರೆ ಉಕ್ರೇನ್ ಅಂತ ಕರಿತೀವಿ. ಸೊ ಉಕ್ರೇನ್ ಯೂಶಲಿ ಬೆಲಾರಸ್ ಆಗಿರ್ಬೋದು, ಪೋಲೆಂಡ್ ಆಗಿರ್ಬೋದು, ಸ್ಲೋವಾಕಿಯಾ, ಹಂಗೇರಿ, ರೊಮಾನಿಯಾ, ಮಾಲ್ಡೋವಾ ಅನ್ನುವಂತಹ 7 ರಾಷ್ಟ್ರಗಳಿಂದ ಸುತ್ತುವನ್ನ ಹೊರದಿದೆ ಯೂಶಲಿ. ಅಂಡ್ ಬ್ಲ್ಯಾಕ್ ಸಿ ಆಗಿರ್ಬೋದು ಅಥವಾ ಸಿ ಆಫ್ ಅಜೋವ್ ಆಗಿರ್ಬೋದು, ಇವೆರಡು ಸಿಗಳು ಅಂದರೆ ಯಾವ್ಯಾವು, ಸಿ ಆಫ್ ಅಜೋವ್ ಆಗಿರ್ಬೋದು ಅಂಡ್ ಬ್ಲ್ಯಾಕ್ ಸಿ ಆಗಿರ್ಬೋದು, ಇವೆರಡು ಕೂಡ ಯುಕ್ರೇನ್ಗೆ ಗಡಿಯನ್ನು ಹೊಂದಿಕೊಂಡಿರುವಂತಹ ಸಿಗಳಂತ ಕರಿತೀವಿ. ಅದು ಕೂಡ ನಿಮಗೆ ತುಂಬಾನೇ ಇಂಪಾರ್ಟೆಂಟ್. ಇನ್ನು ಉಕ್ರೇನ್ನ ರಾಜಧಾನಿ ಬಂದು ಕೀವ್ ಅಂತ ಕರಿತೀವಿ, KYIV ಅಂದರೆ ಯೂಶಲಿ ಕನ್ನಡದಲ್ಲಿ ಕೀವ್ ಅಂತ ಕರಿತೀವಿ. ಕನ್ನಡದಲ್ಲಿ ಈ ಉಕ್ರೇನ್ನ ರಾಜಧಾನಿಯನ್ನು ಕೀವ್ ಅಂತ ಕರಿತೀವಿ. ಅದರ ಅಧ್ಯಕ್ಷರು ಬಂದು ವ್ಲಾಡಿಮಿರ್ ಜೆಲೆನ್ಸ್ಕಿ ಅಂತ ಗೊತ್ತಿದ್ದಂಗೆ ನಿಮಗೆಲ್ಲ ಗೊತ್ತಿದ್ದಂಗೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ಉಕ್ರೇನ್ ರಷ್ಯಾದೊಂದಿಗೆ ಯುದ್ಧದಲ್ಲಿ ತೊಡಗಿದೆ. ಸೊ ಇದಿಷ್ಟು ಒಂದು ಲೈಕ್ ರಾಷ್ಟ್ರೀಯವಾಗಿ ಅಂದರೆ ಲೈಕ್ ಒಂದು ರಾಷ್ಟ್ರದ ಒಂದು ನ್ಯಾಷನಲ್ ಪರ್ಸ್ಪೆಕ್ಟಿವ್ ಆಗಿ ಉಕ್ರೇನ್ಗೆ ಸಂಬಂಧಿಸಿದಂತ ಇದು. ಇನ್ನು ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದ್ರೆ, ಅಂದರೆ ಭಾರತಕ್ಕೂ ಮತ್ತು ಉಕ್ರೇನ್ಗೂ ಇರುವ ಸಂಬಂಧಗಳಲ್ಲಿ ಒಂದು ಐತಿಹಾಸಿಕವಾದಂತಹ ಹಿನ್ನೆಲೆಯನ್ನು ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿದ್ದಾಗೆ USSR ಅನ್ನುವಂತಹ ಒಂದು ಲೈಕ್ ಯೂಶಲಿ ಒಂದು ಲೈಕ್ ಒಕ್ಕೂಟವನ್ನು ಇರುತ್ತೆ. ಅಂದರೆ 1991ವರೆಗೂ ಲೈಕ್ ಯುರೋಪ್ನ ಒಂದು ಪೂರ್ವ ಮತ್ತು ರಷ್ಯಾನ ಒಂದು ರಷ್ಯಾ ಲೈಕ್ ಓಲ್ಡ್ ರಷ್ಯಾ ಆಗಿರ್ಬೋದು ಆ್ಯಂಡ್ ಯುರೋಪ್ನ ಒಂದು ಪೂರ್ವ ಭಾಗಗಳು ಏನೇನಿರುತ್ತೆ ಇವೆಲ್ಲವೂ ರಾಷ್ಟ್ರಗಳು ಸೇರಿ ಒಂದು USSR ಅಂತ ಕರೀತಾ ಇರ್ತಾರೆ. ಸೊ 1999ಕ್ಕೂ ಮುಂಚೆ ಉಕ್ರೇನ್ USSRನ ಭಾಗವಾಗಿರುತ್ತೆ, USSRನ ಭಾಗವಾಗಿರುತ್ತೆ. ಸೊ ಇದು ನಿಮಗೆ ಈ ಮ್ಯಾಪಲ್ಲಿ ನೋಡ್ತಾ ಬರ್ಬೋದು. ಈ ಎಲ್ಲ ರಾಷ್ಟ್ರಗಳು ಸೇರಿ ಯೂಶಲಿ ಇದನ್ನು USSR ಅಂತ ಕರೀತಾ ಇದ್ದು. 1999ರ ನಂತರ ಅಂದರೆ USSR ಏನು ಡಿಸಾಲ್ವ್ ಆಗುತ್ತೆ, ಅಂದರೆ ಪತನವನ್ನು ಹೊಂದುತ್ತೆ. ಪತನ ಹೊಂದ ನಂತರ ಎಷ್ಟೊಂದು ರಾಷ್ಟ್ರಗಳು ಅಂದರೆ ರಷ್ಯಾ ಜೊತೆಗೆ ಬೇರೆ ರಾಷ್ಟ್ರಗಳು ಕೂಡ ಬೇರೆ ಹೆಸರುಗಳೊಂದಿಗೆ ಸ್ವತಂತ್ರವನ್ನು ಪಡ್ಕೊಳ್ಳುತ್ತೆ. ಆ ರಾಷ್ಟ್ರಗಳಲ್ಲಿ ಉಕ್ರೇನ್ ಕೂಡ ಒಂದೇ. ಸೊ 1999ರಲ್ಲಿ ಸ್ವತಂತ್ರವನ್ನು ಗಳಿಸಿದ ನಂತರ ಮೊದಲಿಗೆ ಸಾರ್ವಭೌಮ ರಾಷ್ಟ್ರ ಅಂತ ಗುರುತಿಸಿದಂತಹ ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದು. ಅಂದರೆ ಉಕ್ರೇನ್ನ ಒಂದು ಸಾರ್ವಭೌಮತ್ವವನ್ನು, ಒಂದು ಸಾವರ್ನಿಟಿಯನ್ನ ಗುರುತಿಸಿದ ಅಂಡ್ ಗೌರವಿಸಿದ ರಾಷ್ಟ್ರಗಳಲ್ಲಿ ಭಾರತ ಕೂಡ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಯೂಶಲಿ ನಮ್ಮ ದೇಶ ದೇಶಗಳ ನಡುವೆ ಒಂದು ಸಹಕಾರದ ಒಂದು ಪ್ರಮುಖ ಕ್ಷೇತ್ರಗಳು ಯಾವ್ಯಾವು ಅಂದರೆ ಲೈಕ್ ಭಾರತ ಮತ್ತು ಉಕ್ರೇನ್ಗಿರುವಂತಹ ಲೈಕ್ ಬೈಲ್ಯಾಟ್ರಲ್ ಟೈಸ್ ಯಾವ್ಯಾವ ನಡುವೆ ಜಾಸ್ತಿ ಇದೆ ಅಂತ ನೋಡೋದಾದ್ರೆ ಯೂಶಲಿ ವ್ಯಾಪಾರ ಮತ್ತು ಆರ್ಥಿಕ ಸಂಬಂಧಗಳು ಅಂತ ಕರಿತೀವಿ. ಅದರಲ್ಲೂ ಯೂಶಲಿ ವ್ಯಾಪಾರ ಅಂತ ಕರೆಯುವಂಥದ್ದು ವಿಶೇಷವಾಗಿ ಕೃಷಿ ಉತ್ಪನ್ನಗಳು, ಅದರಲ್ಲೂ ಕೂಡ ವಿಶೇಷವಾಗಿ ಒಂದು ಸೂರ್ಯಕಾಂತಿ ಎಣ್ಣೆ ಅನ್ನೋವಂಥದ್ದು. ಯೂಶಲಿ ನಮಗೆ ಭಾರತದಲ್ಲಿ ಯೂಶಲಿ ಮೂರು ಥರದ ಆಯಿಲ್ಗಳು ತುಂಬಾನೇ ಲೈಕ್ ಇಂಪೋರ್ಟನ್ನು ಮಾಡ್ಕೋತೀವಿ. ಮೊದಲು ಲೈಕ್ ಪೆಟ್ರೋಲಿಯಂ ಆಯಿಲ್ ಅಂತ ಕರೆಯುವಂಥದ್ದು. ಈ ಪೆಟ್ರೋಲಿಯಂ ಆಯಿಲ್ ಯೂಶಲಿ ಅರೇಬಿಯನ್ ಕಂಟ್ರಿಯಲ್ಲಿ, ಅರೇಬಿಯನ್ ಪೆನಿನ್ಸುಲಾ ಆಗಿರ್ಬೋದು ಅಥವಾ ರಷ್ಯಾ ಆಗಿರ್ಬೋದು ಅಥವಾ ಅಮೇರಿಕಾ ಆಗಿರ್ಬೋದು, ಇಲ್ಲಿಂದ ನಮಗೆ ಹೆಚ್ಚು ಬರುತ್ತೆ. ಇನ್ನು next one usually sunflower oil ಅಂತ ಕರೆಯುವಂಥದ್ದು, ಯೂಶಲಿ ಖಾದ್ಯ ತೈಲ ಅಂತ ಕರಿತೀವಿ. ಈ ಖಾದ್ಯ ತೈಲ ಆಯಿಲ್ಗಳು ಯೂಶಲಿ ಹೆಚ್ಚಾಗಿ ನಮಗೆ ಉಕ್ರೇನ್ ಆಗಿರ್ಬೋದು ಅಥವಾ ರಷ್ಯಾ ಆಗಿರ್ಬೋದು, ಇಲ್ಲಿಂದ ಹೆಚ್ಚು ನಮಗೆ ರಫ್ತಾಗುತ್ತೆ ಅಥವಾ ಭಾರತ ಆಮದನ್ನು ಮಾಡ್ಕೊಳ್ಳುತ್ತೆ. ಇನ್ನೊಂದು ನೆಕ್ಸ್ಟ್ ಪಾಮ್ ಆಯಿಲ್ ಅಂತ ಕರಿತೀವಿ ಅಥವಾ ತಾಳೆ ಎಣ್ಣೆ ಎನ್ನುವಂತಹ ಒಂದು ಲೈಕ್ ಮಲ್ಟಿಪರ್ಪಸ್ ಆಯಿಲ್ ಅಂತ ಕರಿತೀವಿ. ಇದನ್ನ ಜಸ್ಟ್ ಖಾದ್ಯಕ್ಕೂ ಬಳಸ್ತಾರೆ, ಅದ್ರ ಜೊತೆಗೆ ಬೇರೆ ಬೇರೆ ಸಣ್ಣ ಎಲ್ಲ ಸಣ್ಣ ವಸ್ತುಗಳಿಂದ ಹಿಡಿದು ದೊಡ್ಡ ವಸ್ತುಗಳಿಗೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕಚ್ಚಾ ವಸ್ತುವಾಗಿ ಪಾಮ್ ಆಯಿಲನ್ನು ಯೂಸ್ ಮಾಡ್ತಾರೆ. ಪಾಮ್ ಆಯಿಲನ್ನು ನಾವು ಯೂಶಲಿ ಲೈಕ್ ಮಲೇಷ್ಯಾ ಆಗಿರ್ಬೋದು, ಥೈಲ್ಯಾಂಡ್ ಆಗಿರ್ಬೋದು ಅಥವಾ ಇಂಡೋನೇಷ್ಯಾ ಆಗಿರ್ಬೋದು, ಈ ರಾಷ್ಟ್ರಗಳಿಂದ ನಾವು ಅದನ್ನು ಆಮದನ್ನು ಮಾಡ್ಕೋತೀವಿ. ಸೊ ವ್ಯಾಪಾರದಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು ಅಥವಾ ಯಂತ್ರೋಪಕರಣಗಳು, ರಾಸಾಯನಿಕಗಳು ಅಥವಾ ಲೋಹಗಳು ಇವೆಲ್ಲವೂ ಕೂಡ ಉಕ್ರೇನಿಂದ ಭಾರತಕ್ಕೆ ಒಂದು ಪ್ರಮುಖ ರಫ್ತು ಆಗುತ್ತೆ. ಆ ರಫ್ತು ಒಂದು ಆಮದು ಮತ್ತು ರಫ್ತು ಸರ್ಕಾರವನ್ನು ಅಥವಾ ಸಂಬಂಧವನ್ನು ನಾವು ಗಮನಿಸಬಹುದಾಗಿರುತ್ತೆ. ಆ್ಯಂಡ್ ಹೂಡಿಕೆ ವಿಷಯಕ್ಕೆ ಬಂದಾಗ ಆ್ಯಂಡ್ ಇನ್ವೆಸ್ಟ್ಮೆಂಟ್ ವಿಷಯಕ್ಕೆ ಕೂಡ ಬಂದಾಗ, ಸೊ 1999ರಿಂದ ಈಚೆಗೆ ಲೈಕ್ ಭಾರತದಲ್ಲಿ ಲೈಕ್ ಉಕ್ರೇನ್ ಕೂಡ ಒಂದು ಲೈಕ್ ಹೂಡಿಕೆಯನ್ನು ಅಂದರೆ ಇನ್ವೆಸ್ಟ್ಮೆಂಟ್ ಬೇರೆ ಬೇರೆ ಕ್ಷೇತ್ರಗಳಲ್ಲಾಗಿರ್ಬೋದು, ಅಂದರೆ ಲೈಕ್ ಅದು IT ಆಗಿರ್ಬೋದು ಅಥವಾ ಲೈಕ್ ಫಾರ್ಮಸಿ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಉಕ್ರೇನ್ ಭಾರತದಲ್ಲಿ ಹೂಡಿಕೆಯನ್ನು ಮಾಡ್ತಾ ಬಂದಿದೆ. ಸೊ ಆ ರೀತಿಯೂ ಕೂಡ ನಾವು ರಕ್ಷಣಾ ಸಹಕಾರ ಅನ್ನುವಂಥದ್ದು. ಯಾಕೆಂದರೆ 1999ರಂದು ಈಚೆಗೆ ಲೈಕ್ ಉಕ್ರೇನಲ್ಲೂ ಕೂಡ ಲೈಕ್ ಭಾರತಕ್ಕೆ ಲೈಕ್ ಇಂಪೋರ್ಟ್ ಆಗುವಂತಹ ಅಂದರೆ ಲೈಕ್ ಭಾರತ ಯಾವೆಲ್ಲ ಲೈಕ್ ನಮ್ಮ ಏನು ಯುದ್ಧೋಪಕರಣಗಳು ಅಂತ ಕರಿತೀವಿ, ಅಂದರೆ ಯುದ್ಧಕ್ಕೆ ಬಳಸುವ ಒಂದು ಸಲಕ ಸಾಮಗ್ರಿಗಳೇನಿರುತ್ತೆ, ಯೂಶಲಿ ನಾವು ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದ್ಕೊಳ್ಳೋದಕ್ಕಿಂತ ಲೈಕ್ ಇಂಪೋರ್ಟ್ ಮಾಡ್ಕೊಳ್ಳೋದು ತುಂಬಾ ಜಾಸ್ತಿ ಇರುತ್ತೆ ನಮ್ಗದು. ಲೈಕ್ ಅಮೇರಿಕಾ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಈ ಲೈಕ್ ಇಸ್ರೇಲ್ ಆಗಿರ್ಬೋದು, ಅದ್ರ ಜೊತೆಗೆ ಉಕ್ರೇನಿಂದನೂ ಕೂಡ ನಾವು ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಸಣ್ಣ ಪುಟ್ಟದ ಒಂದು ಯುದ್ಧ ಸಲಕರಣೆಗಳನ್ನು ಅಥವಾ ಯುದ್ಧಕ್ಕೆ ಬಳಸುವಂತಹ ಒಂದು ಸಾಮಗ್ರಿಗಳನ್ನು ಯೂಶಲಿ ಇಂಪೋರ್ಟನ್ನು ಮಾಡ್ಕೋತೀವಿ. ಸೊ ಆ ದೃಷ್ಟಿನ ಕೂಡ ನಾವು ತುಂಬಾ ಇಂಪಾರ್ಟೆಂಟ್ ಅಂತಲೇ ಭಾವಿಸುವಂಥದ್ದು. ಆ್ಯಂಡ್ ಇನ್ನೊಂದು ನೆಕ್ಸ್ಟ್ ನಿಮ್ಗೆ ಕಾಣುವಂಥದ್ದು ವಿಮಾನ ಮತ್ತು ನೌಕಾ ಹಡಗುಗಳಂತ ಕರೆಯುವಂಥದ್ದು. ಅಂದರೆ ಈ ವಿಮಾನ ಮತ್ತು ನೌಕಾ ಹಡಗುಗಳಲ್ಲಿ ಎರಡೂ ಕೂಡ ಒಂದು ಎಕ್ಸ್ಪರ್ಟೈಸ್ ಮಾಡ್ಕೊಂಡಿರ್ತಾರೆ. ಅಂದರೆ ಯೂಶಲಿ ಈ ರಾಷ್ಟ್ರಗಳಂದರೆ ಉಕ್ರೇನ್ನ ತುಂಬಾ ಅದರಲ್ಲಿ ಮುಂದುವರೆದಿದೆ. ಅದರಿಂದ ನಾವು ತಂತ್ರಜ್ಞಾನವನ್ನು ಬಳಸ್ಕೊಂಡು ಅಥವಾ ತಂತ್ರಜ್ಞಾನವನ್ನು ವರ್ಗಾವಣೆಯನ್ನು ಮಾಡಿಕೊಂಡು ಲೈಕ್ ಭಾರತ ಅದರಿಂದನೂ ಕೂಡ ಒಂದು ಅಭಿವೃದ್ಧಿಯನ್ನು ಹೊಂದುತ್ತಾ ಇದೆ ಅಂತ. ನೆಕ್ಸ್ಟ್ ಇನ್ನೊಂದು ಯೂಶಲಿ ನಿಮಗೆ ಬರುವಂಥದ್ದು ಆಗಿರುತ್ತೆ. ಇನ್ನು ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ವಿನಿಮಯ ಅಂತ ನಿಮಗೆಲ್ಲ ಗೊತ್ತಿದ್ದಾಗೆ ಯೂಶಲಿ ಲೈಕ್ ಉಕ್ರೇನ್ ಮೇಲೆ ಯಾವಾಗ ರಷ್ಯಾ ಯುದ್ಧವನ್ನು ಸಾರುತ್ತೋ ನಿಮಗೆಲ್ಲ ಗೊತ್ತಿದ್ದಾಗೆ ಲೈಕ್ ಉಕ್ರೇನಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಭಾರತಕ್ಕೆ ವಾಪಸ್ ಕರೆಸ್ಕೊಳ್ಳಲಾಯಿತು. ಈ ಭಾರತಕ್ಕೆ ಕರೆಸಿಕೊಂಡಂತಹ ವಿದ್ಯಾರ್ಥಿಗಳಲ್ಲಿ ಅಥವಾ ಭಾರತದಿಂದ ಉಕ್ರೇನ್ಗೆ ಹೋಗುವಂತಹ ವಿದ್ಯಾರ್ಥಿಗಳಲ್ಲಿ ವೈದ್ಯಕೀಯ ಅಂದರೆ ಮೆಡಿಸಿನನ್ನು ಓದುವ ಅಥವಾ ಮೆಡಿಕಲನ್ನು ಓದುವ ವಿದ್ಯಾರ್ಥಿಗಳು ಅಗಾಧ ಪ್ರಮಾಣದಲ್ಲಿದ್ದಾರೆ. ಅಂದರೆ ಉಕ್ರೇನ್ ಲೈಕ್ ನಮ್ಮ ಭಾರತದಿಂದ ಹೋಗುವಂತಹ ವಿದ್ಯಾರ್ಥಿಗಳ ಒಂದು ಲೈಕ್ ಡೆಸ್ಟಿನೇಷನ್ ಪಾಯಿಂಟ್ಗಳಲ್ಲಿ ಯೂಶಲಿ ಒಂದು ಲೈಕ್ ಅತ್ಯಮೂಲ್ಯ ರಾಷ್ಟ್ರ ಅಂತಲೇ ಭಾವಿಸ್ತೀವಿ. ಸೊ ಆ ರೀತಿಯಲ್ಲೂ ಕೂಡ ನಮಗೆ ತುಂಬಾ ಲೈಕ್ ಲೈಕ್ ಬೈಲ್ಯಾಟ್ರಲ್ ಟೈಸನ್ನು ಹೊಂದಿದ್ದೀವಿ. ಅದ್ರ ಜೊತೆಗೆ ಸಾಂಸ್ಕೃತಿಕವಾಗಿ ಅಂದರೆ ಲೈಕ್ ಭಾರತದ ಒಂದು ಸಾಫ್ಟ್ ಪವರ್ ಅಂತ ಕರಿತೀವಿ. ಅಂದರೆ ಸಾಫ್ಟ್ ಪವರ್ ಅಂದರೆ ಯಾವ್ಯಾವು, ಯೋಗ ಆಗಿರ್ಬೋದು ಅಥವಾ ಇಂಡಿಯನ್ ಫುಡ್ ಆಗಿರ್ಬೋದು ಅಥವಾ ಲೈಕ್ ಡ್ಯಾನ್ಸ್ ಫಾರ್ಮ್ ಆಗಿರ್ಬೋದು ಅಥವಾ like spiritual like Indian spirituality ಆಗಿರ್ಬೋದು.
ಯುಕ್ರೇನಲ್ಲೂ ಕೂಡ ಹೆಚ್ಚಿನ ಇಸ್ಕಾನ್ ಟೆಂಪಲ್ಗಳಾಗಿರ್ಬೋದು, ಈ ರೀತಿಯಂಥ ಒಂದು ಸಾಂಸ್ಕೃತಿಕವಾದಂತಹ ಒಂದು ವಿನಿಮಯವನ್ನು ಈ ಎರಡೂ ರಾಷ್ಟ್ರಗಳ ನಡುವೆ ನಾವು ಕಾಣ್ಬೋದಾಗಿರುತ್ತೆ. ಅದ್ರ ಜೊತೆಗೆ ರಾಜತಾಂತ್ರಿಕವಾದಂತಹ ಒಂದು ಸಂಬಂಧವನ್ನು ಬಹುಪಕ್ಷೀಯ ಅಂದರೆ ಯೂಶಲಿ ಎಷ್ಟೊಂದು ಮಲ್ಟಿಪಲ್ ಲೈಕ್ ಏನು ಲೈಕ್ ಇನ್ಸ್ಟಿಟ್ಯೂಷನ್ಗಳಾಗಿದೆ, UN ಆಗಿರ್ಬೋದು ಅಥವಾ ಬೇರೆ ಬೇರೆ ಏನೆಲ್ಲ ಲೈಕ್ ಒಂದಷ್ಟು ಸಂಘಟನೆಗಳು, ಇವೆಲ್ಲರೂ ಕೂಡ ಭಾರತ ಆಗಿರ್ಬೋದು ಉಕ್ರೇನ್ಗಳಾಗಿರ್ಬೋದು ಸದಸ್ಯರಾಗಿರ್ತಾರೆ. ಅಂದರೆ ಉಕ್ರೇನ್ನ ಕಾಸ್ಗೆ ಭಾರತ ಸಪೋರ್ಟ್ ಮಾಡುವಂಥದ್ದು, ಭಾರತದ ಒಂದು ಕಾಸ್ಗೆ ಅಂದರೆ ಭಾರತದ ಒಂದು ಲೈಕ್ ಅನುಕೂಲತೆಗೆ ಉಕ್ರೇನ್ ಸಪೋರ್ಟ್ ಮಾಡುವಂಥದ್ದು, ಎರಡೂ ಕೂಡ ಆಗಿಂದ ಆಗಿಂದ ನಡ್ಕೊಂಡು ಬರ್ತಾ ಇದೆ. ಸೊ ಆ ದೃಷ್ಟಿಯಿಂದಾಗಿ ಒಂದೊಳ್ಳೆ ಭಾರತ ಮತ್ತು ರಷ್ಯಾ ಎರಡೂ ಕೂಡ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಭಾರತ ಮತ್ತು ಉಕ್ರೇನ್ನ ಸಂಬಂಧದಲ್ಲಿ ಇತ್ತೀಚೆಗೆ ಒಂದಷ್ಟು ಸಮಸ್ಯೆಗಳು ಅಥವಾ ಒಂದಷ್ಟು ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಅದು ಯಾವ್ಯಾವುದು ಅಂತ ನೋಡೋದಾದ್ರೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಉಕ್ರೇನ್ನ ಕ್ರಿಮಿಯಾ ಅನ್ನುವಂತಹ ಒಂದು ಭಾಗವನ್ನ, ಅಂದ್ರೆ ಪ್ರಾದೇಶಿಕ ಒಂದು ಭಾಗವನ್ನ ರಷ್ಯಾ ವಶಪಡಿಸ್ಕೊಳ್ಳೋದ್ರ ಮೂಲಕ ಉಕ್ರೇನ್ ಮೇಲೆ ಯುದ್ಧವನ್ನ ಸಾರುತ್ತೆ, ಅಂದ್ರೆ ಯುದ್ಧವನ್ನ ನಡೆಸ್ತಾ ಇದೆ. ಸೊ ಈ ಯುದ್ಧದಿಂದಾಗಿ ಎರಡು ಲೈಕ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತಕ್ಕೆ ರಷ್ಯಾ ಕೂಡ ಒಂದು ಹಳೆಯ ಸ್ನೇಹಿತ ಅಂತಾನೆ ಕರಿಬೋದು. ನಿಮಗೆಲ್ಲ ಗೊತ್ತಿದ್ದಂಗೆ ಸ್ವತಂತ್ರ ಬರೋದಕ್ಕಿಂತ ಮುಂಚೆಯಿಂದ ಹಿಡಿದು ಸ್ವತಂತ್ರ ಬಂದ ಮೇಲಾದ್ರೂ ಕೂಡ ನಮಗೆ ಭಾರತ ತುಂಬಾನೇ ಲೈಕ್ ಭಾರತಕ್ಕೆ ರಷ್ಯಾ ತುಂಬಾನೇ ಸಪೋರ್ಟ್ ಮಾಡ್ತಾ ಬಂದಿದೆ. ಸೊ ಆ ದೃಷ್ಟಿಯಿಂದಾಗಿ ಈಗ ನಾವು ಲೈಕ್ ಉಕ್ರೇನ್ ಕೂಡ ತುಂಬಾ ಇಂಪಾರ್ಟೆಂಟ್, ಅದು at the same time Russia ಕೂಡ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಯಾವುದು ಕೂಡ ಒಂದು ಸ್ಟ್ಯಾಂಡನ್ನು ತಗೊಳ್ಳೋದಕ್ಕಾಗಲ್ಲ, ಅಂದ್ರೆ ರಷ್ಯಾ ಪರವಾಗೂ ವಹಿಸೋಕ್ಕಾಗಲ್ಲ ಅಥವಾ ನಮಗೆ ಯೂಶಲಿ ಉಕ್ರೇನ್ ಪರವಾಗೂ ಕೂಡ ಒಂದು ಪರವನ್ನು ವಹಿಸೋದಕ್ಕಾಗಿಲ್ಲ. ಅಂದ್ರೆ ಒಂದು ಸಮತೋಲಿತ ನಡೆಯನ್ನು ಕಾಯ್ದುಕೊಳ್ಬೇಕಾಗಿರತ್ತೆ. ಅಂದ್ರೆ ಇಬ್ರು ಕೂಡ important, at the same time ಈಗ ಯಾರಿಗೂ ಕೂಡ ವಾರ್ ಬೇಕಾಗಿಲ್ಲ, ಬೇಕಾಗಿರೋದೆಲ್ಲರಿಗೂ ಒಂದು ಶಾಂತಿ ಆಗಿರ್ಬೋದು ಅಥವಾ ಒಂದು ಲೈಕ್ ಇಂಟರ್ನ್ಯಾಷನಲ್ ಟ್ರೇಡ್ ಆಗಿರ್ಬೋದು. ಇದಕ್ಕೆ ಒಂದು ಯುದ್ಧ ಲೈಕ್ ಈ ಇಂಟರ್ನ್ಯಾಷನಲ್ ಟ್ರೇಡನ್ನು ಲೈಕ್ ಅಧೋಗತಿಗೂ ತಗೊಂಡೋಗಿ ನಿಲ್ಲಿಸುವಂತಹ ಒಂದು ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಇದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅಂದರೆ ವ್ಯಾಪಾರ ಮತ್ತು ಆರ್ಥಿಕತೆ ಮೇಲೆ ಪರಿಣಾಮ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಲೈಕ್ ಯೂಶಲಿ ಲೈಕ್ ಇಂಪೋರ್ಟ್ ಆಗಿರ್ಬೋದು, ಎಕ್ಸ್ಪೋರ್ಟ್ ಆಗಿರ್ಬೋದು, ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಯುದ್ಧವನ್ನು ಘೋಷಣೆ ಆದಮೇಲೆ ಇವೆಲ್ಲವೂ ಕೂಡ ನಿಂತು ಹೋಗ್ಬಿಡುತ್ತೆ, ಅಂದರೆ ಇವೆಲ್ಲ ಕಮ್ಮಿ ಆಗಿಬಿಡುತ್ತೆ. ಸೊ ಅದರಿಂದಾಗಿ ಆರ್ಥಿಕತೆ ಮೇಲೆ ಒಂದು ನಕಾರಾತ್ಮಕವಾದಂತಹ ಅಂದರೆ ನೆಗೆಟಿವ್ ಒಂದು ಇಂಪ್ಯಾಕ್ಟನ್ನು ಬೀಳೋದಕ್ಕೆ ಶುರು ಆಗುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಅದು ಕೂಡ ನಮಗೆ ಬೆಳವಣಿಗೆ ಅಥವಾ ಇತ್ತೀಚೆಗೆ ಒಂದು ಲೈಕ್ ಸವಾಲ್ ಅಂತಲೇ ನಾವು ಇದು ಮಾಡುವಂಥದ್ದು. ಅಂದರೆ ರಾಜತಾಂತ್ರಿಕವಾದ ಒಂದು ಸಮತೋಲಿತ ಒಂದು ಕಾಯ್ದೆಯನ್ನು, ನಡೆಯನ್ನು ಕಾಯ್ದುಕೊಳ್ಬೇಕಾಗಿರತ್ತೆ. ನಿಮಗೆಲ್ಲ ಗೊತ್ತಿದ್ದಾಗೆ usually like almost European countries ಅಥವಾ ಯಾವ ಕ್ಯಾಪಿಟಲಿಸ್ಟಿಕ್ ಕಂಟ್ರಿಗಳಂತ ಕರಿತೀವಿ ಅಂದರೆ ಲೈಕ್ ಅಮೆರಿಕ ಆಗಿರ್ಬೋದು, ಅದ್ರ ಜೊತೆಗೆ ಯುರೋಪ್ನ ಬಹುತೇಕ ಪಾಶ್ಚಿಮಾತ್ಯ ರಾಷ್ಟ್ರಗಳೇನೇನಿದೆ ಅವೆಲ್ಲವೂ ಕೂಡ ಯೂಶಲಿ ಉಕ್ರೇನ್ಗೆ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಈ ಕಡೆ ಅಂದರೆ ಏಷ್ಯನ್ ಕಂಟ್ರೀಸ್ ಯೂಶಲಿ ಚೀನಾ ಆಗಿರ್ಬೋದು ಅಥವಾ South Korea like North Korea ಆಗಿರ್ಬೋದು ಅಥವಾ ಬೇರೆ ಬೇರೆ ರಾಷ್ಟ್ರಗಳು ಯೂಶಲಿ ಲೈಕ್ ರಷ್ಯಾಗೆ ಸಪೋರ್ಟನ್ನು ಮಾಡ್ತಾ ಇದೆ. ಸೊ ಇದರಿಂದಾಗಿ ನಮಗೆ ರಷ್ಯಾನೂ ಕೂಡ ತುಂಬ ಇಂಪಾರ್ಟೆಂಟ್, ಯಾಕಂದರೆ ರಷ್ಯಾ ಜೊತೆಗೂ ಕೂಡ ಆಗಿರ್ಬೋದು ಅಥವಾ ಚೀನಾ ಜೊತೆಗೂ ಆಗಿರ್ಬೋದು ಒಂದೊಳ್ಳೆ ನಾವು ವ್ಯಾಪಾರದ ಒಂದು ಸಂಬಂಧವನ್ನು ಹೊಂದಿದ್ದೀವಿ. At the same time western countries ಅಂದರೆ ಯುರೋಪ್ ಕಂಟ್ರಿ ಆಗಿರ್ಬೋದು, ಅಮೆರಿಕ ಕಂಟ್ರಿ ಆಗಿರ್ಬೋದು, ಇವುಗಳಿಗೂ ಕೂಡ ಜೊತೆಗೆ ನಾವು ಒಂದೊಳ್ಳೆ ಲೈಕ್ ಟ್ರೇಡ್ ಅಥವಾ ಏನು ಬೇರೆ ಎಲ್ಲ ರೀತಿಯಿಂದಲೂ ನಾವು ಒಂದು ಸಹಕಾರವನ್ನು ಹೊಂದಿದ್ದೀವಿ. ಸೊ ಅದರಿಂದಾಗಿ ಎರಡೂ ಲೈಕ್ ಎರಡಕ್ಕೂ ಇಬ್ಬರಿಗೂ ಯಾವುದೇ ರೀತಿಯಾದಂಥ ಹಾನಿ ಆಗದಂಗೆ, ಅದ್ರ ಜೊತೆಗೆ ಭಾರತದ ಆರ್ಥಿಕತೆಯ ಮೇಲನ್ನು, ಅಂದರೆ ಭಾರತದ ಒಂದು ಏನು ಎಕನಾಮಿಕ್ ಡೆವಲಪ್ಮೆಂಟ್ ಇದೆ ಅಥವಾ ಏನು ಎಕನಾಮಿಯಾಗಿ ನಾವು ಬೆಳೀತಾ ಇದ್ದೀವಿ, ಅದು ಕೂಡ ಯಾವುದೇ ರೀತಿಯಾದಂಥ ಒಂದು ನಕಾರಾತ್ಮಕವಾದಂಥ ಒಂದು ಏಟನ್ನು ಬೀಳ್ದಲೆ ಅಥವಾ ಒಂದು ಪರಿಣಾಮವನ್ನು ಬೀಳ್ದಲೆ ರೀತಿಯಲ್ಲಿ ಒಂದು ಸಮತೋಲಿತ ನಡೆಯನ್ನು ಕಾಯ್ದುಕೊಳ್ಬೇಕಾಗತ್ತೆ. ಅದು ಕೂಡ ನಮಗೆ ಒಂದು ಸವಾಲಂತಾನೆ. ಸೊ ಒಂದು ಕಾರ್ಯತಂತ್ರದ ಮಹತ್ವ ಅಂತ ಕರಿತೀವಿ. ಯಾಕಂದ್ರೆ ಯೂಶಲಿ ನಿಮಗೆಲ್ಲ ಗೊತ್ತಿದ್ದಾಗೆ ಹೇಗೆ ಇಂಪಾರ್ಟೆನ್ಸ್, ಸ್ಟ್ರಾಟಜಿಕಲ್ ಹೇಗೆ ಇಂಪಾರ್ಟೆನ್ಸ್ ಇದೆ ಅಂತ ನೋಡೋದಾದ್ರೆ ಯೂಶಲಿ ಉಕ್ರೇನು ನಿಮಗೆಲ್ಲ ಗೊತ್ತಿದ್ದಾಗೆ ಒಂದು ಲೈಕ್ ಈ ರಷ್ಯಾ ಆಗಿರ್ಬೋದು ಅಥವಾ ಲೈಕ್ ಯುರೋಪ್ ಆಗಿರ್ಬೋದು, ಎರಡರ ಮಧ್ಯೆ ಒಂದು ಜಂಕ್ಷನ್ ಅಂತ ಒಂದು ಪಾರ್ಟ್ನಲ್ಲಿ ಯೂಶಲಿ ಇರುತ್ತೆ. ಸೊ ಅಂದರೆ ಯೂಶಲಿ ಲೈಕ್ ರಷ್ಯಾದಿಂದ ಉಕ್ರೇನ್ ಯುರೋಪ್ಗೆ ಹೋಗುವಂತಹ ಲೈಕ್ ಫ್ಯೂಯಲ್ ಆಗಿರ್ಬೋದು, ಅಂದರೆ ಇಂಧನಗಳಾಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ಲೈನ್ ಆಗಿರ್ಬೋದು, ಇವೆಲ್ಲವೂ ಪೈಪ್ ಲೈನ್ಗಳೇನಿದೆ ಇವೆಲ್ಲವೂ ಉಕ್ರೇನ್ನ ಮೇಲೆ ಹಾದು ಹೋಗಿದೆ. ಸೊ ಲೈಕ್ ಉಕ್ರೇನ್ ಯುದ್ಧದಿಂದ ನಿಲ್ಲುವಂಥದ್ದು ಅಥವಾ ಉಕ್ರೇನ್ ರಷ್ಯಾ ನಡುವೆ ಇರುವಂಥ ಯುದ್ಧದಲ್ಲಿ ನಿಲ್ಲುವಂಥದ್ದು, ಯುದ್ಧವನ್ನು ನಿಲ್ಲಿಸುವಂಥದ್ದು ಯುರೋಪ್ ರಾಷ್ಟ್ರಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಅವರ ಒಂದು ಫ್ಯೂಯಲ್ ಏನಿದೆ ಅಥವಾ ಲೈಕ್ ಅಂದರೆ ಇಂಧನದ ಜೀವನ ನಿಮಗೆಲ್ಲ ಗೊತ್ತಿದ್ದಾಗೆ ಎಕನಾಮಿ ನಿಂತಿರುವಂಥದ್ದು ಈ ಇಂಧನಗಳ ಮೇಲೇನೆ. ಇಂಧನ ಇಲ್ಲ ಅಂದರೆ ಯಾವುದೇ ರೀತಿಯಿಂದ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಪ್ರೊಡಕ್ಷನ್ ಆಗಿರ್ಬೋದು, ಅಥವಾ ಇನ್ನೇನು ಟ್ರೇಡನ್ನು ಇನ್ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯವಿಲ್ಲ. ಸೊ ಅದರಿಂದಾಗಿ ಈ ರೀತಿಯಾದಂಥ ಒಂದು ಸ್ಟ್ರಾಟಜಿಕ್ ಆದಂತಹ ಒಂದು ಮಹತ್ವವನ್ನು ನಾವು ಕಾಣ್ತಾ ಬರ್ತೀವಿ. ಆ್ಯಂಡ್ ಜಾಗತಿಕವಾಗಿ ರಾಜತಾಂತ್ರಿಕತೆ ಅಂತ ಕರಿತೀವಿ. ಅಂದರೆ ಯೂಶಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹೇಗೆ ಒಂದು ರಾಷ್ಟ್ರವನ್ನು ಕಂಟ್ರೋಲ್ ಮಾಡೋದಕ್ಕೆ ಮತ್ತೊಂದು ರಾಷ್ಟ್ರಗಳು ಟ್ರೈ ಮಾಡ್ತಾ ಹೋಗುತ್ತೆ. ನ್ಯಾಟೋ ಆಗಿರ್ಬೋದು, ಲೈಕ್ ಅಂದರೆ ರಷ್ಯಾ ಲೈಕ್ ಉಕ್ರೇನ್ ಮೇಲೆ ಸ್ವಲ್ಪ ಲೈಕ್ ವಾರನ್ನ ಇದು ಮಾಡೋದಕ್ಕೆ ಮೇನ್ ಕಾರಣ ರಷ್ಯಾ ಕೊಡ್ತಾ ಇರೋಂಥದ್ದು ಉಕ್ರೇನು ನ್ಯಾಟೋಗೆ ತುಂಬಾ ಹತ್ತಿರ ಆಗ್ತಾ ಇದೆ ಅಂತ ಕರೆಯುವಂಥದ್ದು. ಅಂದರೆ ನ್ಯಾಟೋ ಅಂದರೆ ಯೂಶಲಿ ಅದೊಂದು ಅಮೇರಿಕಾ ಮುಂದಾಳತ್ವದ ಒಂದು ಲೈಕ್ ಮಿಲಿಟರಿ ಒಂದು ಸಂಘಟನೆ ಅಂತ ಕರೆಯುವಂಥದ್ದು ಯೂಶಲಿ. ಸೊ ಈ ದೃಷ್ಟಿಯಿಂದಾಗಿ ಈ ಒಂದು ಜಿಯೋ ಪಾಲಿಟಿಕ್ಸ್ ಇರುತ್ತೆ, ಅಂದರೆ ಲೈಕ್ ಅಂದರೆ ಯೂಶಲಿ ಜಾಗತಿಕವಾಗಿರುವಂತಹ ಒಂದು ಪಾಲಿಟಿಕ್ಸ್ ಇರುತ್ತೆ. ಸೊ ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮತ್ತು ಉಕ್ರೇನ್ ನಡುವಿನ ಒಂದು ಸಂಬಂಧವನ್ನು ಭಾವಿಸ್ತೀವಿ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.